PrajnaPrakalpa ಪ್ರತಿದಿನದ ಹೀಲಿಂಗ್ ಪ್ರಾಕ್ಟೀಸ್ನಲ್ಲಿ ಹಾಗೂ ಪರ್ಸನಲ್ ಸೆಷನ್ನಲ್ಲಿ ಭಾಗವಹಿಸುತ್ತಿರುವ ಅನೇಕರು ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ, ಉದ್ಯೋಗ, ವ್ಯಾಪಾರ ಕ್ಷೇತ್ರಗಳಲ್ಲಿ, ಹಣಕಾಸಿನಲ್ಲಿ ಸತತ ಅಭ್ಯಾಸದಿಂದ ಪವಾಡ ಸದೃಶ ಫಲಿತಾಂಶಗಳನ್ನು ಪಡೆದಿರುವುದು ನಮಗೆಲ್ಲರಿಗೂ ತುಂಬ ಸಂತೋಷವನ್ನು ತಂದಿದೆ. ಜಯಶ್ರೀ ಭಟ್ ಈ ದಿನ ತಮ್ಮ ಯಶಸ್ಸನ್ನು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು. ಅವರು ಅನುಭವವನ್ನು ಅವರ ಮಾತಿನಲ್ಲೇ ಕೇಳೋಣ.
ನಮಸ್ತೆ, ನಾನು ಜಯಶ್ರೀ ಭಟ್. ನನಗೆ ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಲ್ಲಿ ಎಡಬದಿಯ ಹಿಪ್ ಫ್ರ್ಯಾಕ್ಚರ್ ಆಗಿ ಹಿಪ್ ರಿಪ್ಲೇಸ್ಮೆಂಟ್ ಆಯಿತು. ಅದರಿಂದ ಚೇತರಿಸ್ಕೊಳ್ಳೋಷ್ಟರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ ಬಲಗಡೆ ಹಿಪ್ ಕೂಡ ಫ್ರ್ಯಾಕ್ಚರ್ ಆಯಿತು. ಅದರ ಟ್ರೀಟ್ಮೆಂಟ್ ಎಲ್ಲ ಮುಗಿದ ಮೇಲೆ ನಾನು ಸ್ಟಿಕ್ ಸಹಾಯದಿಂದ ನಡೆದಾಡ್ತಿದ್ದೆ. ಅದು ತುಂಬ ಭಯ ಇತ್ತು. ಆಮೇಲೆ ನಾನು ಕಲ್ಪನಾ ಮೇಡಮ್ ಅವರ ಹೀಲಿಂಗ್ ಕ್ಲಾಸ್ಗೆ ಸೇರಿಕೊಂಡೆ. ಆದರೂ ಮೊದ ಮೊದಲು ರೋಡಿನಲ್ಲಿ ನಡೆಯಲು ನನಗೆ ಭಯ ಪಡ್ತಾ ಭಯ ಆಗ್ತಾ ಇತ್ತು. ಮೇಡಮ್ ಅವರ ನಿರಂತರ ಪ್ರೋತ್ಸಾಹ, ಆತ್ಮವಿಶ್ವಾಸ ತುಂಬಿತು. ಈಗ ಇಷ್ಟು ನಡೆದಾಡ್ತಿದ್ದೇನೆ. ಈಗಲೂ ಅವರ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೇನೆ. ದಿನದಿಂದ ದಿನಕ್ಕೆ ನನ್ನ ಆತ್ಮವಿಶ್ವಾಸ ಹೆಚ್ಚುತ್ತಿದೆ. ಧನ್ಯವಾದಗಳು. Love you.
ನಾವು ತುಂಬ ಸಂತೋಷದಿಂದ ನಿಮಗೆ ಅಭಿನಂದನೆ ಸಲ್ಲಿಸುತ್ತೇವೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯಿಂದ ಅಭ್ಯಾಸಕ್ಕೆ ನಿಗದಿತವಾಗಿ ಪಾಲ್ಗೊಂಡು ನಿಮ್ಮೊಳಗಿನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದೀರಿ. ನಿಮ್ಮ ಯಶಸ್ಸನ್ನು ಕೇಳಿ ನಾವು ತುಂಬ ಹರ್ಷಿತರಾಗಿದ್ದೇವೆ. ಇವತ್ತಿನ ನಿಮ್ಮ ಯಶಸ್ಸು ಅನೇಕರಿಗೆ ಸ್ಫೂರ್ತಿಯಾಗಿದೆ. ಜಯಶ್ರೀ ಭಟ್ ಈ ದಿನ ತಮ್ಮ ಯಶಸ್ಸನ್ನು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು. ನಮಗೆ ನಂಬಿಕೆ ಇದೆ, ಪ್ರಜ್ಞಾಪ್ರಕಲ್ಪದ ಈ ಅಭ್ಯಾಸ ಸೆಷನ್ಗಳು ಮಾನವ ಕುಲಕ್ಕೆ ಯೂನಿವರ್ಸ್ನ ಅಮೂಲ್ಯ ಕೊಡುಗೆ. ನಮ್ಮೊಡನೆ ಅಭ್ಯಾಸ ಮಾಡಿದ ನಂತರ ನಿಮ್ಮಲ್ಲಿ ಉಂಟಾದ ಅದ್ಭುತ ಬದಲಾವಣೆಯನ್ನು ಕೇಳಿ ನಾವು ಸಂತೋಷಗೊಳ್ಳುತ್ತೇವೆ. ಹಿಪ್ ರಿಪ್ಲೇಸ್ಮೆಂಟ್ ಶಸ್ತ್ರಚಿಕಿತ್ಸೆಯ ನಂತರ ನೀವು ಕೇವಲ ಕೋಲಿನ ಸಹಾಯದಿಂದ ನಡೆಯುತ್ತಿದ್ದೀರಿ. ಭಯದಿಂದ ಹೊರಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ನಮ್ಮ ಸೆಷನ್ಗಳಲ್ಲಿ ಭಾಗವಹಿಸಿದ ನಂತರ ನೀವು ಆತ್ಮವಿಶ್ವಾಸವನ್ನು ಗಳಿಸಿ ಸ್ವತಂತ್ರವಾಗಿ ಸಹಾಯವಿಲ್ಲದೆ ರಸ್ತೆಯಲ್ಲೂ ನಡೆಯುವಂತರಾಗಿದ್ದೀರಿ. ಇದಲ್ಲದೆ ನಿಮ್ಮ ಒಟ್ಟಾರೆ ಆರೋಗ್ಯದಲ್ಲಿ ಬಹಳ ಉತ್ತಮವಾದ ಬದಲಾವಣೆ ಕಂಡುಬಂದಿದೆ. ನಿಮ್ಮ ಈ ಸಾಧನೆಗೆ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಮಾರ್ಗದಲ್ಲಿ ಮುನ್ನಡೆಯುತ್ತಾ ಇನ್ನಷ್ಟು ಯಶಸ್ಸನ್ನು ಪಡೆಯುವಂತೆ ಹಾರೈಸುತ್ತೇವೆ.
ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. PrajnaPrakalpa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.